ಹೌದು.
ಇದು ಮೂಲ ಪೀಠಿಕಾ ಅಂತೇಳಿ ಅವ್ರು ಹೇಳಿದ್ರು, ನೀವು ಎಲ್ಲರೂ ಕೇಳಿರಿ.
ಹೌದ್ರಿಪ್ಪ, ಹೌದು.
ಇದಕ್ಕ ಮೂಲ ಪೀಠಿಕಾ ಅನ್ನಕ್ ಬರುದಿಲ್ಲ.
ಹಾ, ಮತ್ತೇನಂತಾರ್ರಿಪ್ಪ?
ಈಗ ಮನ್ನೂರದಿಂದ ನಾಗಠಾಣದಿಂದ ನೀವು ಬಂದಿರಿ, ಮತ್ತೆ
ಹಾ ಹಾ.
ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕದಿಂದ ನಾವು ಬಂದೀವಿ.
ಏ ನಾವು ಬಂದೇವಲ್ರಿಪ್ಪ.
ಎಂದ್ ಬಂದೀವಿ? ಎಂದ್ ಬಂದೀವಿ?
ಇವತ್ತರ್ಲ ನಿನ್ನೆ ಬಂದೇವಲ್ ನೋಡಿ.
ಬಂದೊಂದು ಐದಾರು ತಾಸು ಆಗಿರ್ಬೋದು.
ಹೌದು.
ಹಿಂದ ಇನ್ನೂ ಜಾಗದ.
ಏ ಜಾಗತ್ತಲ್ರಿಪ್ಪ.
ಇಲ್ಲಿ ವಾದ ಏನದಪ್ಪ ಅಂತ ಕೇಳಿದ್ರ,
ಏನ್ರಿಪ್ಪ ಅದು?
ಈ ಜಗತ್ತ ಯಾರು ನೋಡ್ರಿ ಪಂಚ ಕಮಿಟಿ ಅವರು, ಏ ಮರ್ಯಪ್ಪನ ಎಲ್ಲಿ ವಾದೆ?
ಅವ್ರು ಹಾರದ್ರ ಹಾರ.
ಒಂದ್ ತುಸು ಗಪ್ ಕುಂಡ್ರಿ, ಹೊರಗ ಕುಂಡ್ರವ್ರ ಯಾಕ?
ಹಾ ಹಾ.
ಮೂಲ ಪೀಠಿಕಾ ಯಾವ್ದಕ್ಕಂತಾರ?
ಯಾವ್ದಕ್ರಿಪ್ಪ ಅದು?
ಡೈರೆಕ್ಟ್ ಬಂದ ತಕ್ಷಣ ಮ್ಯಾಲ ಹಂಚ ಹೊಡಿದ್ರಿಂದ ಪತ್ರ ಹೊಡಿದ್ರಿಂದ ಮೂಲ ಪೀಠಿಕಾ ಅನ್ನೋದಿಲ್ಲ.
ಹಾ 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 ಹಾ. ಮತ್ತೆದಕ್ಕತ್ತಾರ್ರಿಪ್ಪ?
ಶಾನ್ಯಾರ ಕಡೆ ಹೋಗಿ ಆಯ ತೆಗಸ್ಬೇಕು.
ಹಾ. ಆಯಾ ತೆಗಸ್ಬೇಕಲ್ರಿಪ್ಪ.
ಮುಹೂರ್ತ ತೆಗೆಸ್ಕೊಂಡು ಬಂದು ಮುಹೂರ್ತಕ್ಕೆ ಅನುಗುಣವಾಗಿ ಪಾಯ ಹೊಡಿಬೇಕು.
ಅಡಿಯ.
ಬಡ್ಡ್ಯಾಗ ಪಾಯ ಗಚ್ಚ ಆಯ್ತು ಅಂತಂದ್ರ
ಹಾ ಹಾ.
ನೀವು ಮ್ಯಾಲ ಹಂಚಿನ ಮನೆಯರಿ ಹಾಕ್ರಿ, ಸಲಾಪರೆ ಹಾಕ್ರಿ, ಮೇಲ್ಮುದ್ದೇರಿ ಹೋಗಿರಿ
ಹೌದು. ಹಾ ಹಾ. ಏನೋ ಒಂದು ಮಾಡಿ ಒಟ್ಟು.
ಮಾಡ್ರಿ.
ಹಾ ಹಾ.
ಈ ಜಗತ್ತ ನಿರ್ಮಾಣ ಆಗ್ಬೇಕಾದ್ರ
ಈ ಜಗತ್ತ ನಿರ್ಮಾಣವನ್ನು ಆಗಬೇಕಾದ್ರೆ ಹಾ ಹಾ.
ಒಂದು ಅಲ್ಲ, ಈ ಜಗತ್ತ, ಈ ಬ್ರಹ್ಮಾಂಡ, ಬ್ರಹ್ಮಾಂಡದಲ್ಲಿ ಇದ್ದಿರತಕ್ಕಂಥ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳು
ಈ ಜಗತ್ತ, ಹಾ ಹಾ. ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳು
ಮತ್ತು ಈ ಜಗತ್ತ ನಿರ್ಮಾಣ ಆಗಬೇಕಾದ್ರೆ ಏನು ನಿರ್ಮೋಹದಿಂದ ನಿರ್ಮಾಣ ಆಗ್ಯದೋ, ಏನು ಮೋಹದಿಂದ ನಿರ್ಮಾಣ ಆಗ್ಯದೋ,
ಹಾ ಹಾ. ಹಾ ಹಾ. ಇಲ್ಲೇ ತಳಪಾಯ.
ಇದಕ್ಕೆ ಮೂಲ ಪೀಠಿಕಾ ಅಂತ ಕರೀತಾರೆ.
ಹೌದು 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 ಹೌದು.
ಹೌದಾ? ಇಲ್ಲಿ ಮೋಹದ ಪಾಲ ನಮಗೆ ಬಂದದ.
ಹಾ. ಏ ಬಂದದಲ್ರಿಪ್ಪ.
ಹೌದಾ?
ಹೌದು.
ಮೋಹದ ಪಾಲ ನಮಗೆ ಬಂದದ ಅಂತಂದ್ರ ಇದು ಜಗತ್ತ ಭೂಮಿ, ಭೂಮಿ ಅನ್ನುವಂಥದ್ದು ಇದ್ದಿದ್ದಿಲ್ಲ.
ಹಾ. ಭೂಮಿಲಿಪ್ಪ. ಹಾ ಹಾ.
ಎತ್ತ ನೋಡಿದತ್ತತ್ತೆಲ್ಲ ನೀರೇ ಇತ್ತು.
ಹೌದು.
ಅಂದ್ರ ನಿರಂಕಾರ.
ನಿರಂಕಾರಿತ್ರಿಪ್ಪ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಈ ಭೂಮಿ ಇಲ್ಲ, ಭೂಮಿ ಮೇಲೆ ಇದ್ದಿರ್ತಕ್ಕಂಥ ಗಿಡ ಮರಗಳಿಲ್ಲ.
ಹೌದು.
ಅಂತ ಟೈಮದೊಳಗ ನಾರಾಯಣ ನೀರಿನಲ್ಲಿ ಆಲದ ಎಲೆ ಮ್ಯಾಲ ಮಲಗಿದ್ದ.
ಹೌದು. ಹಾ ಹಾ.
ಹೌದಾ? ಅವಾಗ ಶಿವಂದು ಒಂದು ಸ್ಥಾನ ಇತ್ತು.
ಹೌದು.
ಶಿವನ ವಾಹನವಾಗಿರತಕ್ಕಂಥ ಆದಿ ನಂದಿ ಬಸವಣ್ಣ.
ಆದಿ ನಂದಿ ಬಸವಣ್ಣ.
ಹಾ, ಆ ಟೈಮದೊಳಗ ಆದಿ ಜಾಂಬವ ಋಷಿಗೆ ಏಳು ಮಂದಿ ಮಕ್ಕಳಿದ್ರು.
ಹಾ. ಹೌದ್ರಿಪ್ಪ, ಹೌದು.
ಪರಮಾತ್ಮ ವಿಚಾರ ಮಾಡ್ತಾನ, ಎಷ್ಟೋ ಸಾವಿರ ವರ್ಷ ಗತಿಸಿ ಹೋಗ್ಯದ, ನೀರಿನಲ್ಲೇ ನಮ್ಮ ಜೀವನ ನಡೆದದ, ಈ ಜಗತ್ತ ನಿರ್ಮಾಣ ಮಾಡಬೇಕು.
ಹಾ ನಡ್ದದಲ್ರಿಪ್ಪ. ಹಾ ಹಾ ಪರಮಾತ್ಮ
ಯಾರು ವಿಚಾರ ಮಾಡ್ತಾರ? ಇದಕ್ಕೆ ಮೋಹ ಆತಾರೋ ಏನ ನಿರ್ಮೋಹ ಆತಾರ?
ಮೋಹನಲ್ಲಪ್ಪ.
ಮೋಹ ಆಯ್ತು, ಆಸೆ ಆಯ್ತು.
ಹೌದು. ಹಾ ಹಾ
ಅವಾಗ ಆದಿ ನಂದೇಶ್ವರ ಕರೆದು ಹೇಳ್ತಾನೆ, ಏ ನಂದೇಶ್ವರ,
ನಂದೇಶ್ವರ,
ಆದಿ ಜಾಂಬವನ ಮಕ್ಕಳು ಏಳು ಮಂದಿಯಲ್ಲಿ ಇಬ್ಬರ ಮಕ್ಕಳನ್ನು ತಂದು ಈ ನೀರಿಗೆ ಆಹುತಿ ಕೊಡು, ಅದರಿಂದ ಜಗತ್ತ ನಿರ್ಮಾಣ ಆಗ್ತದ.
ನೀರಿಗೆ ಅವಿತಿ ಕೊಡು, ಆಹಾ
ಪರಮಾತ್ಮ ಮೋಹ ಮಾಡಿದಾಗ ಪರಮಾತ್ಮನ ವಾಹನವಾಗಿರ್ತಕ್ಕಂಥ ನಂದೇಶ್ವರ ಆದಿ ಜಾಂಬವ ಋಷಿ ಏಳು ಮಂದಿ ಮಕ್ಕಳಲ್ಲಿ ಹೆಪ್ಪ ಮುನಿ ಮತ್ತು ರಕ್ತ ಮುನಿನ ತಂದ ಈ ನೀರಿಗೆ ಆಹುತಿ ಕೊಟ್ಟಾಗ ಹೆಪ್ಪಗಟ್ಟಿ ನೀರಿನ ಮೇಲೆ ಭೂಮಿ ತಯಾರಾಗ್ಯದ, ಭೂಮಿ ತಯಾರಾಗ್ಯದ.
ಹೌದ್. ಆಹಾ ಆಹಾ
ಇದು ಮೂಲ ಪೀಠಿಕ.
ಆಹಾ
ಇದು ಮೋಹದಿಂದ ನಿರ್ಮಾಣವಾಗಿರ್ತಕ್ಕಂಥ ಭೂಮಿ ಮೂಲ ಪೀಠಿಕ.
ಹೌದು. ಹಾ ಹಾ ಹಾ
ಇನ್ನು ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳ ತಯಾರಾಗಬೇಕಾದ್ರೆ ಏನು ಮೋಹದಿಂದ ತಯಾರಾಗ್ಯಾವೋ ಏನು ನಿರ್ಮೋಹದಿಂದ ತಯಾರಾಗ್ಯಾವ?
ಆಹಾ ಹೌದು ಹೌದಾ.
ನಿರ್ಮೋಹ ಅಂದ್ರೆ ಏನು? ಯಾರು ನಿರ್ಮೋಹದಿಂದ ಇದ್ರು ನಿರ್ಮೋಹದಿಂದ ಮೋಕ್ಷಕ್ಕೆ ಹೋದವ್ರು ಯಾರು?
ಯಾರು
ಮೋಹ ಅಂದ್ರೆ ಏನು? ಮೋಹದಿಂದ ಮೋಕ್ಷಕ್ಕೆ ಹೋದವರು ಯಾರು?
ಯಾರು?
ಮಂಗಲ ಆಗುವವರಿಗೆ ಸರಾಗವಾಗಿ ಕಥಾಭಾಗ ಸಾಗಿ ನಡೀತದ.
ಹಾ ಹಾ ಏ ನಡೀದಲ್ರಿಪ್ಪ,
ಒಂದೇ ಒಂದು ಮಾತು ಹೇಳ್ತೀನಿ, ಹುಟ್ಟಿದ ಕೂಸಿಗೂ ಕೂಡ ಮೋಹ ಬಿಟ್ಟಿಲ್ಲ.
ಬಿಟ್ಟಿಲ್ಲಲ್ರಿಪ್ಪ.
ತಾಯಿ ಗರ್ಭದಿಂದ ಕೂಸು ಹುಟ್ಟಿ ಬರ್ತದ, ಐದು ದಿವಸ, ಎಂಟು ದಿವಸ, ಹತ್ತು ದಿವಸದ ಇರ್ತದ, ಅಥವಾ ಒಂದು ತಿಂಗಳದ ಇರ್ತದ ತಿಳ್ಕೊ.
ಹಾ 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 ಹೌದು.
ತಾಯಿ ಮಗನ ಮೇಲೆ ಮಮಕಾರದಿಂದ, ಮಗನ ಮೇಲಿನ ಮೋಹದಿಂದ, ಏ ಲಕ್ಷ ಕಡೆ ಇರ್ಲಿ, ಅವನ ಹಲ್ಮ್ಯಾಗ ಹೊಡಿ,
ಹಾ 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 ಇರ್ರಿ ಇರ್ರಿ. ಹೌದು.
ಇನ್ನ ಬುದ್ಧಿ ಬರುವತ್ತ.
ಹಾ ಹಾ
ತಿಂಗಳ ಕೂಸ ತಾಯಿ ತೊಡಿ ಮೇಲಿದ್ದಾಗ ತಾಯಿಗೆ ಮೋಹ ಆಗ್ತದ, ನನ್ನ ಮಗುವಿಗೆ ನಾ ಹಾಲು ಕುಡಿಸ್ಬೇಕು.
ಹೌದ್ರಿಪ್ಪ, ಹೌದು.
ಎದೆಗೆ ಕೂಸಿಗೆ ಔಚಿಕೊಂಡು ಒಂದ ಮಲಿಯನ್ನ ಮಗುವಿನ ಬಾಯಲ್ಲಿ ಕೊಡ್ತಾಳ.
ಹಾ
ಕೂಸ ಮಲಿ ಕುಡ್ಕೋತ ಸುಮ್ಮಿರುವುದಿಲ್ಲ, ಇನ್ನೊಂದು ಕೈ ಮತ್ತೊಂದು ಮಲಿ ಮ್ಯಾಲ ಇರ್ತದ, ಮತ್ತೊಂದು ಮಲಿ ಮ್ಯಾಲ ಇರ್ತದ.
ಏನ್ ಮಾಡಿದ್ರಿಪ್ಪ? ಆಹಾ ಅಲ್ಲಿ ಮೋಹ ಮಾಡಿದ
ಯಾಕ? ಈ ಮಲಿಯನ್ನ ನನ್ನ ಬಿಟ್ರೆ ಇನ್ನೊಬ್ರು ಕುಡಿಬಾರದು ತಿಳ್ಕೊಂಡು ಕೂಸ ಒಂದು ಮಲಿ ಬಾಯಿಗೆ ಹೆಚ್ಚಿ ಕುಡಿತಿರ್ತದ, ಇನ್ನೊಂದು ಮಲಿಗೆ ಕೈ ಹೆಚ್ಚಿರ್ತದ.
ನೋಡುವ. ಹಾ ಹಾ ಹೌದು ಹೌದು.
ಹುಟ್ಟಿದ ಕೂಸಿಗೆ ಮೋಹ ಬಿಟ್ಟಿಲ್ರಿ ಮತ್ತೆ.
ನಾವು ನೀವು ಯಾವ ಗಿಡದ ತಪ್ಪಲ್ಲ, ಇದು ಯಾವ ಗಿಡದ ತಪ್ಪಲ್ಲ.
ಹೌದು.
ನಾವು ಈ ಜಗತ್ತ ಈ ಬ್ರಹ್ಮಾಂಡ ತಯಾರಾಗ್ಯದ ಮೋಹದಿಂದ.
ಹಾ ಹಾ. ಮೋಹದಿಂದ.
ಇದನ್ನು ನಾವು ವಾದ ಮಾಡೀನಿ.
ಹಾ ಹಾ.
ಇದನ್ನ ಅಲ್ಲಗದ ನಿರ್ಮೋಹದಿಂದ ತಯಾರಾಗ್ಯದ ಅಂತ ನೀವು ವಾದ ಮಾಡಿದ್ರಿ ಅಂದ್ರೆ ನಿಮ್ಮ ನಿರ್ಮೋಹ ಗೆದ್ದಂಗ.
ಹೌದು. ಹಂಗೋ ಅರ್ಜುನ.
ಮತ್ತ ಇಲ್ಲ ಮೋಹದಿಂದ ತಯಾರಾದಿದ್ದೇ ಖರೆ ಅಂದ್ರೆ
ಹಾ ಹಾ ಹಾ.
ಇದು ದೈವ ಸತ್ಯ ಅನ್ನುವಂಥ ತಕ್ಕಡಿ ಕೈಯಲ್ಲಿ ಹಿಡ್ದದ, ಅದು ಕಮ್ಮಾದ ಕಡೆ ಕಾಣಿ ಇಡ್ತಾರ.
ಹೌದು. ಹಾ ಹಾ.
ಸತ್ಯ ಅಸತ್ಯ ದೈವದ ಕೈಯಲ್ಲಿ ಅದ.
ಆಯ್ತಲ್ರಿಪ್ಪ.
ಇಲ್ಲಿ ಒಂದು ವಿಷಯ ಯಾಕಪ್ಪ ಅಂತ ಕೇಳಿದ್ರೆ, ನಾ ಮೂರು ವರ್ಷದಿಂದ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಾಗ ನಮ್ಮ ಬಂಧುಲಿಗೆ ಜೋತು ಮಾರಾಯಾಗ ನಮಗ ಹರಕೆ ಇದ್ದು ಇದ್ದು ಬಹುಶಃ ಒಂದ ಹೋದೈತಿ ಮೈಕ್, ಒಂದು ಮೈಕ್ ಮುರಿದು ಹೋದ ನಾವು ಮೂರು ವರ್ಷದಿಂದ.
ಏನ್ರಿಪ್ಪ ಅದು? ಹಾ ಹಾ. ಹಾ. ಈ ಕಾರ್ಯಕ್ರಮ ಇದ್ವಲ್ರಿಪ್ಪ. ಹೌದು. ಹೌದೌದು.
ಒಂದು ಮೈಕ್ ಮುರಿದ ಹೋದ್ಬಿಟ್ಟು ಬೆಳಗಿನ ನಾಲ್ಕು ಗಂಟೆಗೆ ಹಡಕಿನ ಬಂದ ಅದು.
ಮೈಕ್.
ಅದಕ್ಕ ಸಿಟ್ಟ ತಾಳಿದವ ಶಿವ, ಪೆಟ್ಟ ತಾಳಿದವ ಬಸವಣ್ಣ.
ಹಾ. ಬಸವಣ್ಣ ಅಲ್ರಿ. ಹೌದು.
ಕೇಳ ಗುರುಗಳು ಹೇಳ್ತಾರೆ, ಇನ್ನೊಮ್ಮೆ ಹೇಳವ.
ಸಿಟ್ಟು
ಸಿಟ್ಟ ತಾಳಿದವನು ಶಿವ, ಪೆಟ್ಟ ತಾಳಿದವ ಬಸವಣ್ಣ.
ಶಿವ, ಬಸವಣ್ಣ.
ಯಾವ ಶಾಂತಿಯಿಂದ ಹೋಗ್ತಾನ ಅವನಿಗೆ ಸೋಲೆ ಗೆಲುವಿನ ಮೆಟ್ಟಲ.
ಹಾ ಹಾ. ಹೌದು ಹೌದ್ರಿಪ್ಪ, ಹೌದು ಹೌದು ಹೌದು.
ಮೂರು ವರ್ಷದ ಹಿಂದೆ ನಾ ಏನು ವಾದ ಮಾಡಿದ್ದೆಪ್ಪ ಅಂತಂದ್ರ, ಬಿಸಲ ಸಿದ್ದರಾಯ ಇವು ಯಾರ,
ಏನ್ರಿಪ್ಪ ಅದು? ಹಾ. ಯಾರ?
ಯಾವ ಕಡೆದ ಬಂದ, ಇವರ ಮೂಲ.
ಹಾ ಹಾ.
ಯಪ್ಪ ಮೈಕ್ ಕೊಡ್ಲೇನು, ಮೈಕ್ ಕೊಡ್ಲೇನು?
ಹಾ. ಇಲ್ಲ ಇಲ್ಲ.
ನೀ ಕಬ್ಬಿನಾಗಿರೋ ಇದೇನು ರುಚಿ ಇಲ್ಲ ನನಗೆ.
ಇರ್ಲಿ ಇರ್ಲಿ.
ಹಾ,
ಹಾ. ಬಿಸಲ ಸಿದ್ದರಾಯ ಯಾರು?
ಯಾರು ಇವರ ಮೂಲ ಇತಿಹಾಸ ಏನು, ತಾಯಿ ಯಾರು, ತಂದೆ ಯಾರು, ಹುಟ್ಟಿದ ಊರು ಯಾವುದು,
ಹಾ. ಏನು? ಹೌದು.
ಇವಾಗ ಬಿಸಿಲು ಸಿದ್ದರಾಯ ಅಂತ ಯಾಕೆ ಕರೆದ್ರು?
ಹೌದ್ರಿಪ್ಪ, ಹೌದು.
ಬಿಸಿಲು ಸಿದ್ಧಾರ್ಥ ಅವರದೇ ಅವ್ರ ಅತ್ತಾರ ಖರೆ, ಅವನ ಮೂಲ ಹೆಸರ ಬಿಸಿಲು ಸಿದ್ದರಾಯ.
ಹೇಳ್ತಾರಲ್ರಿಪ್ಪ. ಬಿಸಲ ಸಿದ್ದರಾಯ.
ಬಿಸಿಲು ಸಿದ್ದರಾಯ ಅಂತ ಹೆಸರು ಬರ್ಬೇಕಾದ್ರೆ ಅಂತ ನಾವು ಏನ್ ಮಾಡ್ಯಾನ?
ಹಾ ಹಾ. ಹಿಂದಂತ ಕಾರಣ ಬೇಕಲ್ರಿಪ್ಪ.
ಸುಮ್ಮನೆ ಬರಲ್ಲ ಅದ ಹೆಸರ, ಅದಕ್ಕೆ ಹಿಂದ ಆಳವಾದಂತ ಕಾರಣ ಐತಿ.
ಹೌದು. ಹಾ ಹಾ.
ಮೂರು ವರ್ಷದ ಹಿಂದೆ ಬಂದು ನೋಡಿದಾಗ ವಾನ ಬೇರೆ ಇತ್ತು, ಈಗ ಬಂದು ನೋಡ್ಬಿಡ್ದು ವಾನ ಬೇರೆ ಆಗ್ಯದ. ಮುತ್ಯ ಮೂರು ವರ್ಷದ ಹಿಂದೆ ಬಂದಾಗ ಎರಡು ಏಳ ಒಂದು ಮುತ್ಯಾಲ ಇತ್ತು ಇಲ್ಲಿ ಮುತ್ಯಾನ ಮ್ಯಾಗ.
ಹೆಂಗ್ರಿಪ್ಪ ಅದು? ಹಾ. ಹೌದು. ಹಾ ಹಾ.
ಮೂರು ವರ್ಷ ದಾಟಿ ಇಲ್ಲಿ ಬರ್ಬಿಡ್ದು ಮೂರು ಏಳ ಒಂದು ಮುತ್ಯಾಲೆ ಆಗ್ಯದ.
ಹಾ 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 ಹಾ. ಹೌದು.
ಸ್ವಲ್ಪ ಶಾಂತಿ ಇರ್ರಿ.
ಹಾ ಹಾ.
ಇದು ಸಿದ್ಧರು ಹುಟ್ಟಿದ ನಾಡು ಈ ಭಾಗ.
ಹೌದಲ್ರಿಪ್ಪ.
ಇದು ಭೀಮಾದಡಿ, ಸೊಲಾಪುರ ಮತ್ತು ಬಿಜಾಪುರ ಭಾಗ ಏನದ, ಇದು ಸಿದ್ಧರು ಹುಟ್ಟಿದ ನಾಡ.
ಹಾ ಹಾ. ಹೌದು.
ಇಲ್ಲಿ ಏನಾರೇ ಮಾತಾಡಬಾರ್ದು.
ಹಾ ಹಾ ಹಾ.
ಈ ವಿಷಯನ ಇವತ್ತು ಯಾಕೆ ತೆಗಿಬೇಕಾಗೈತಿ ಅಂತಂದ್ರ, ನಮ್ಮ ಹಾಲ ಮತದ ಮೂಲ ಕುಲಗುರು ಆಗಿರ್ತಕ್ಕಂಥ ಬೀರದೇವರ ಮೊದಲನೇ ಮಠ ಮನೆದ ಪಟ್ಟದ ಪೂಜಾರಿ ಬಂದಾನ.
ಯಾಕ್ರಿಪ್ಪ ಅದು? ಹೇ ಬಂದಾರಲ್ರಿಪ್ಪ.
ಹಾ ಹಾ.
ಅವನ ಬಾಯಿಯನ್ನು ಚಾನ್ಸ್ ತೆಗಿಬೇಕಾಗ್ಯದ ಇವತ್ತ.
ಹೌದು.
ಇನ್ನು ನಮ್ಮ ಮ್ಯಾಲಿನ ಗುರುವಾಗಿರ್ತಕ್ಕಂಥ ಸುಮ್ಲಿಂಗ್ ಮುತ್ಯಾನ ಬಂದಾನ.
ಹೇ ಬಂದಾರಲ್ರಿಪ್ಪ.
ಇದನ್ನ ಇಬ್ಬರು ಕೂಡಿ ಚಾನ್ಸ್ ದೈವಕ್ಕೆ ಹೇಳಿ ತಾಯಿ ಯಾರು, ತಂದೆ ಯಾರು, ಹುಟ್ಟಿದ ಊರು ಯಾವುದು, ಎಲ್ಲಿ ತಪ್ಪ ಮಾಡಿದ ಬಿಸಿಲು ಸಿದ್ದೇಶ್ವರ ಯಾಕಂದ್ರು, ಇದು ಎಲ್ಲೆಲ್ಲಿ ಇವನ ಸ್ಥಾನಗಳಾದವು, ಎಷ್ಟು ಮಂದಿ ಇವರು ಅಣ್ತಾಮ್ರು.
ಹಾ. ಯಾಕಂದ್ರು ಅದು ಬೇಕಾಯ್ತ್ರಿ ಮೊದಲ ದೈವಕ್ಕ. ಹ್ಮ್.
ಮುತ್ಯ ಮುಂದಿನ ಪಾಳ್ಯಕ ಆ ವಂಶಸ್ಥಿದ್ದಿ ನೀನು, ಪಟ್ಟದ ಪೂಜಾರಿದ್ದಿ, ನೀ ಈ ಹಾಲು ಮತದ ಇತಿಹಾಸವನ್ನ ಹೇಳಬೇಕು.
ಹಾ ಹಾ ಹಾ. ಹೌದಾ? ಹಾ ಹಾ. ಅವ್ ಹೇಳ್ತಾರಲ್ರಿಪ್ಪ.
ಮತ್ತ ಇಲ್ಲ ಅಂತಂದ್ರ ಗುರು ಅಂದ್ರೆ ನನಗೂ ಅಟ್ಟ ನಿನಗೂ ಅಟ್ಟ, ಇದು ನನಗೆ ನೆಲಕಿಲ್ಲ ಮುತ್ತೆ ನೀನೇ ಹೇಳು ಅಂತಂದ್ರ ನಿನಗೂ ಅದಾನ ಗುರುವ, ನನಗೂ ನನ್ನ ಗುರುವ ಇಲ್ಲಿ ತಿಳಿಸ್ಕೊಟ್ಟು ಹೇಳ್ತಾನ ದೈವಕ್ಕ.
ಹಾ. ಹಾ. ಹಾ ಹಾ. ಹಾ ಹಾ.
ನೀವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳೋದು ನಿಮಗಾಯ್ತು.
ಹೌದು.
ಸಣ್ಣ ಹುಡುಗರ ಬಾಯಲ್ಲಿ ಬರುವಂತ ಮಾತ ಬೇರೆ, ದೊಡ್ಡವ್ರ ಬಾಯಲ್ಲಿ ಬರುವಂತ ಮಾತ ಬೇರೆ.
ಹಾ ಹಾ. ಮಾತ ಬೇರೆ ಇಲ್ರಿ.
ಹೌದಾ?
ಹೌದು.
ಈ ಮಾತನ್ನ ತಿಳ್ಕೊಂಡ ಹಿರಿಯರಿಲ್ಲದ ಮನೆ ಅಲ್ಲ, ಗುರುವಿಲ್ಲದ ಮಠ ಅಲ್ಲ.
ಹಾ. ಹೌದು ಹೌದ್ರಿಪ್ಪ.
ಹೌದಾ?
ಹೌದು.
ಯಾವುದೇ ಒಂದು ವೇದ ವಾಕ್ಯವನ್ನು ಮಾತಾಡ್ಬೇಕಾದ್ರ ಹಿಂದೆ ಗುರು ಇರಬೇಕು, ಮುಂದ ಗುರಿ ಇರಬೇಕು.
ಗುರಿ ಇರ್ಬೇಕಲ್ರಿಪ್ಪ.
ಆ ಗುರಿಯನ್ನ ಇಟ್ಟುಕೊಂಡ ಇವತ್ತು ಗುರುವಿನ ಕರ್ಕೊಂಡು ಬಂದೀನಿ.
ಹಾ ಹಾ ಹಾ.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತ ಕೇಳಬೇಕು.
ಹಾ ಹಾ. ಹೌದು.
ಒಂದೇ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ ಅದು?
ಈ ಬಿಸಿಲ ಸಿದ್ದರಾಯನ ಗುಡಿ ಕಟ್ಟಬೇಕಾದ್ರ ಈ ಗುಡಿಗೆ ಕಲ್ಲು ಹತ್ಯಾವ, ಹತ್ಯಾವಿಲ್ಲ?
ಕಟ್ಟಬೇಕಾದ್ರ ಏ ಹತ್ತಾವಲ್ರಿಪ್ಪ. ಹೌದು.
ಮೋಹ ಅಂದ್ರೆ ಏನ, ನಿರ್ಮೋಹ ಅಂದ್ರೆ ಏನ ಇಲ್ಲಿ ಹೇಳ್ಬೇಕಾಗ್ಯದ.
ಹಾ ಹಾ ಹಾ. ಹಾ ಹೆಂಗ್ರಿಪ್ಪ ಅದು?
ಈ ಗುಡಿ ಕಟ್ಟಬೇಕಾದ್ರ ಕಲ್ಲು ಹತ್ತಾವ, ಸಿಮೆಂಟ್ ಹತ್ತದ, ಉಸುಕ್ ಹತ್ತದ, ನೀರ್ ಹತ್ತದ.
ಕಲ್ ಹತ್ತಾವಲ್ರಿಪ್ಪ. ಹೌದು. ಹಾ. ಈ ಹತ್ತದಲ್ರಿಪ್ಪ.
ಹೌದಾ?
ಹೌದು.
ಈ ಬಿಸಿಲು ಸಿದ್ದರಾಯನ ಗುಡಿಗೆ ಹೊರಸಲ್ಕು ಒಂದು ಕಲ್ಲದ, ಮೂರ್ತಿಗೆ ಒಂದು ಕಲ್ಲದ.
ಹಾ ಆಯ್ತಲ್ರಿಪ್ಪ. ಹೌದು.
ಹೊರಸಲ್ಕಿದ್ದಂತ ಕಲ್ಲ, ಮೂರ್ತಿ ಆದಂತ ಕಲ್ಲ ಒಂದ ಕಣಿವ್ಯಾಗ ಒಂದ ಪಡಿ ಒಳಗೆ ಹುಟ್ಟಿದ್ದು.
ಓ ಹೋ ಹೋ.
ಒಂದ ಕಲ್ಲು ಪಡಿಯದು, ಒಂದ ಪಡಿ ಒಳಗ
ಹಾ ಹಾ ಹಾ.
ಹೊರಸಲು ತಯಾರಾಗ್ಯದ, ಮೂರ್ತಿನೂ ತಯಾರಾಗ್ಯದ.
ಇದು ತಯಾರಾಗೈತಲ್ರಿಪ್ಪ.
ಈ ಮೂರ್ತಿ ಮಾಡುವಂತವ ಹೊರಸಲ ಕೆತ್ತುವಂತ ಒಡ್ಡ
ಹಾ ಹಾ. ಏನ್ ಮಾಡ್ತಾನ್ರಿಪ್ಪ?
ಉಲಿ ಉಲಿ ಮತ್ತು ಸುತ್ತಿಗೆ ಏಟ.
ಹಾ ಹಾ. ಚಂದ. ಹೌದು.
ಹಾ, ಉಲಿ ಅಂದ್ರೆ ಚಾನ, ಚಾನ ಅಂದ್ರೆ ಉಲಿ.
ಹೌದು.
ಹೌದಾ?
ಹಾ ಹಾ.
ಉಲಿ ಮತ್ತು ಸುತ್ತಿಗೆ ಏಟು ತಗೊಂಡು ಗಣ್ಣಿನಿಂದ ಹೊಡೆಯುವಾಗ ಒಂದು ಕಲ್ಲು ಪಡಿ ಎರಡು ಭಾಗ ಆಯ್ತು.
ತಗೊಂಡು ಹಾ ಹಾ. ಹೌದು.
ಎರಡು ಭಾಗ ಆಯ್ತು. ಒಂದು ಭಾಗ ಬಿಟ್ಟು ಬಲಕಿಂದ ಎಡಕಿನ ಭಾಗಕ್ಕೆ ಹೆಂಗ್ಯಾಂಗ ಹೊಡಿತಿದ್ದ ಹಂಗಂಗ ತುಣುಕಾಗಿ ಬೀಳಾಕೈತು.
ಹಾ ಹಾ. ಹೌದ್ರಿಪ್ಪ ಹೌದು. ಆಗೇನು ಮಾಡ್ದ?
ಅದನ್ನ ಏನ್ ಮಾಡಿದ?
ಹಾ.
ಒಂದು ಹೊರಸಲ ತಯಾರು ಮಾಡಿದ.
ಹೌದು.
ಬಲಕಿನ ಭಾಗದೊಳಗೆ ಬಿದ್ದಂತ ಅರ್ಧ ತುಕಡಿಯನ್ನು ಹೆಂಗ ಹೊಡಿತಿದ್ದೋ ಹೆಂಗ ಹೊಡಿತಿದ್ದೋ ಕಾಚಿನ ಗತಿ ಒಂದು ಶಾಶ್ಮಿ ಕಾಲದ ಅಟ್ಟ ಸಿಡ್ತಿತ್ತದು.
ಹಾ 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 ಹೌದು.
ಇದೇ ಬಲವಾದಂತ ಮೂರ್ತಿ ಆಗುದದ ತಿಳ್ಕೊಂಡು ಒಡ್ಡ ಏನ್ ಮಾಡಿದ, ಚಾಣ ಮತ್ತು ಸುತ್ತಿಗೆ ತಗೊಂಡು ಅದನ್ನ ಹೊಡೆದು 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 ಎಷ್ಟೋ ಸಾವಿರ ಏಟು ಕೊಟ್ಟು ಅದನ್ನ ಮೂರ್ತಿ ತಯಾರು ಮಾಡಿದ.
ಹಾ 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 ಏನ್ ಮಾಡಿದ್ರಿಪ್ಪ? ಹಾ ಹಾ ಏ ತಯಾರು ಮಾಡ್ಯಾರಲ್ರಿಪ್ಪ.
ಆ ಮೂರ್ತಿ ಹೋಗಿ ಗರ್ಭಗುಡಿ ಒಳಗೆ ಕೂತು ಏಟ ತಾಳಾರ್ದಂತ ಹೊರಸಲ ನಾವು ನೀವು ತೂದಾಡಿ ದಾಟಿ ಹೋಗುವಂತ ಹೊರಸಲಾಯ್ತು.
ಹಾ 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 ಹೊರಸಲಾಯ್ತಲ್ರಿಪ್ಪ.
ಹೊರಸಲ ಕೇಳ್ತದ,
ಹಾ ಹಾ ಯಾರು ಕೇಳದ್ರಿಪ್ಪ?
ಕಲ್ಲಿಗೂ ಮೋಹ ಬಿಟ್ಟಿಲ್ಲ.
ಹಾ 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 ಹಾ
ಕಲ್ಲು ಕೇಳ್ತದ ಯಾದಕ ಮೂರ್ತಿಗೆ,
ಮೂರ್ತಿ ಕೇಳ್ದ ಹೊರಸಲ.
ಸಿದ್ದರಾಯ ನೀನ ನಾನ ಒಂದ ತಾಯಿ ಮಕ್ಕಳ, ಒಂದ ಜಾಗದಾಗ ಹುಟ್ಟಿವಿ.
ಹಾ ಹಾ ಹೌದು. ಹಾ ಹಾ
ನಿನಗ ಹನಿ ಹಚ್ಚಿ ನಮಸ್ಕಾರ ಮಾಡ್ತಾರ, ಹಾಲ ತುಪ್ಪ ಬಾಳೆಹಣ್ಣ ಅಭಿಷೇಕ ಮಾಡ್ತಾರ.
ಅಭಿಷೇಕ ಮಾಡ್ತಾರ.
ನನ್ನ ಹೋಗುವಾಗ ಒಮ್ಮೆ ಓದಿತಾರ, ಹೊಳ್ಳಿ ಬರುವಾಗ ಒಮ್ಮೆ ಓದಿತಾರ.
ಹೌದು.
ನಾ ಮಾಡಿದ ಪಾಪ ಏನು, ನೀ ಮಾಡಿದ ಪುಣ್ಯ ಏನು?
ಹಾ ಹಾ ಏನ್ ಹೇಳ್ತಾನ್ರಿಪ್ಪ ಸಿದ್ದರಾಯ?
ಹೊರಸಲದಲ್ಲಿ ಆಶಾ ಹುಟ್ಟಿತು.
ಹಾ ಹಾ ಹೌದು.
ಆವಾಗ ಬಿಸಲ ಸಿದ್ದರಾಯನ ಮೂರ್ತಿ ಹೇಳ್ತದ, ಒಂದೇ ತಾಯಿ ಮಕ್ಕಳು ನಾವು ಇದ್ದದ್ದು ಖರೆ,
ಮೂರ್ತಿ ಏನ್ ಹೇಳ್ತದ್ರಿಪ್ಪ? ಕರೆಯಲ್ಲ
ಒಡ್ಡನ ಕೈಯಾಗ ಸಿಕ್ಕ ಅವಾಗ ನೀ ಎಟ್ ತಾಳಿಲ್ಲ, ಎಲ್ಲಾರು ಒದ್ದ ದಾಟಿ ಹೋಗಾಕ ಹೊರಸಲಾದಿ.
ಏ ತಾಳಲ್ಲಲ್ರಿಪ್ಪ. ಹೌದು
ಅವಾಗ ಸಾವಿರಾರು ಏಟಗಳನ್ನ ನಾ ತಾಳೀನಿ, ಎಲ್ಲರೂ ಹಣೆ ಹಚ್ಚಿ ನಮಸ್ಕಾರ ಮಾಡಾಕ ನಾ ದೇವರಾಗೀನಿ.
ಹೌದು. ಹಾ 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 ಹಾ
ಹೌದಾ? ಅದಕ್ಕ ಗಟ್ಟಿ ಆಗುವವರಿಗೆ ದೇವರ ಭೇಟಿ ಆಗುದಿಲ್ಲ.
ಆಗೋದಿಲ್ರಿಪ್ಪ. ಹೌದು.
ಅವಾಗ ನೀ ಗಟ್ಟಿ ಆಗಿಲ್ಲ, ದಾಟುವಂತ ಹೊರಸಲಾಗಿದೆ.
ಹಾ ಹಾ ಹಾ
ಅವಾಗ ನಾ ಗಟ್ಟಿಯಾಗಿನಿ, ಇವತ್ತು ದೇವರಾಗಿ ಕೂತೀನಿ.
ಹೌದು ಹೌದು ಹೌದು
ಒಂದು ಕಲ್ಲಿನಲ್ಲಿ ಇಂಥ ಆಶಯದ ಪುಣ್ಯಾತ್ಮರೇ, ಮುತ್ತಾರು ನಿಮ್ಗೆ ಒಂದೇ ಮಾತು ಹೇಳ್ತೀನಿ, ನಿರ್ಮೋಹದಿಂದ ಯಾರನ್ನು ಹೋದ ಮೋಕ್ಷಕ್ಕೆ ಹಸ್ತಿರಿ ಹತ್ರಿ.
ಹೌದು. ಹಾ ಹಾ ಹಾ
ಎಂಥವ ನಿರ್ಮೋಹದಿಂದ ಮೋಕ್ಷಕ್ಕೆ ಹೋಗ್ಯಾನಂದ್ರೆ ಅವ್ನು ಹುಟ್ಟಿದ್ರಿಂದ ಹಿಡಿದ ಮೋಕ್ಷ ಆಗುವವರೆಗೆ ಒಂದ ಆಶಾನು ಬರಬಾರದು.
ಹಾ ಹಾ ಹೊಟ್ಟೆ ಬರಬಾರ್ದು ಆಚಾರದ ವಿಜಯ ಮಾವ.
ಕಾಮ ಕ್ರೋಧ ಲೋಭ ಮದ ಮೋಹ ಮಚ್ಚರ, ಈ ಆರು ಗುಣಗಳನ್ನ ಸುಟ್ಟ ನಿರ್ಮೋಹದಿಂದ ಮೋಕ್ಷಕ್ಕೆ ಒಯ್ಬೇಕು ಅವನ.
ಹಾ ಹಾ ಹೌದು ಹೌದು. ಸುಟ್ಟ ಹೌದು.
ಯಾರನ್ನ ಒಯ್ತಿರಿ? ಏನ್ ಜಾಡಿ ಸಿದ್ಧರ ಜಾಡಿ ಒಳಗೆ ಹೋಯ್ತಿರೋ, ಜನರಲ್ದಾಗ ಹೋಯ್ತಿರೋ, ರಾಮಾಯಣದಾಗ ಹೋಯ್ತಿರೋ, ಮಹಾಭಾರತದಾಗ ಹೋಯ್ತಿರೋ, ಯಾರನ್ನಾರೇ ಒಬ್ಬರನ್ನ ಹೋದ್ ಒಟ್ಟು ಮೋಕ್ಷಕ್ಕೆ ಹಚ್ಚಿಬಿಡ್ರಿ ನಿರ್ಮೋಹದಿಂದ.
ಹೌದು. ಹಾ ಹಾ ಓಹೋ.
ಮತ್ತ ಮೋಹದಿಂದ ಎಷ್ಟು ಮಂದಿ ಮೋಕ್ಷಕ್ಕೆ ಹೋಗ್ಯಾರ ಲೆಕ್ಕ ಬರ್ಕೋರಿ.
ಹಾ
ಒಂದು ನೋಟ್ಬುಕ್ ತುಂಬುವರಿಗೆ ಹೇಳ್ತೇನೆ ಅವ್ರ ಹೆಸರು ನಿಮ್ಗೆ.
ಹಾ ಹಾ ಹಾ
ಅಚ್ಚುಕಟ್ಟಾಗಿ ಬಹಳ ಔರಾದಿ ಜನ ಜ್ಞಾನವಂತರಿದ್ರಿ, ಒಳ್ಳೆ ವಿಷಯವನ್ನಿಟ್ರಿ, ಬಹಳ ಶಾಂತ ರೀತಿಯಿಂದ ಕುಂತು ಕೇಳ್ರಿ.
ಹಾ ಹಾ. ಹೌದು. ಹಾ ಹಾ.
ಈಗ ಹೊಳ್ಳಿ ಮೇಲೆ ಇನ್ನೊಂದು ಸಲ ಯಾಕಪ್ಪ ಅಂದ್ರೆ ಇದು ನೀರ್ ಮ್ಯಾಗಿನ ಗುಳ್ಳಿದ್ದಂಗ, ಇನ್ನೊಂದು ತಾಸು ಇರ್ತೀವಿಲ್ಲ, ನಮಗೆ ವಿಶ್ವಾಸ ಇಲ್ಲ.
ಹೌದು. ಎಲ್ಲಲ್ರಿಪ್ಪ.
ಅಂತ ಒಂದ ಇವತ್ತಿನ ದಿವಸ ಔರಾದಿ ಗ್ರಾಮದೊಳಗ ನಾವು ನೀವು ಮೂರು ವರ್ಷದ ಮೇಲೆ ಕೂಡಿದೆವು.
ಹಾ ಹಾ.
ಇದೊಂದು ಲಾಭ ಮುತ್ಯಾಂಗ ಪಡ್ಕೋರಿ ಅನ್ನುವಂತ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ ಎರಡು ವಾಕ್ಯಗಳನ್ನ ಮುಗಿಸ್ತಾ ಇದ್ದೀನಿ.
ಹೇಳಿ. ಹೇಳಿ. ಹಾ ಹಾ.
ಯಾಕನ ಈ ಮಾತನ್ನ ಹೇಳ್ಬೇಕಾಗ್ಯದ ನೀರ್ ಮ್ಯಾಗಿನ ಗುಳ್ಳಿ ಅಂದ್ರ, ಮೂರು ವರ್ಷದ ಹಿಂದ ನಮ್ಮ ರಾಮು ಮುತ್ಯಾನ ಮನ್ಯಾಗ ನಾವು ಊಟ ಮಾಡಿ ಮೂರು ಚಂಜೆ ಒಂದು ತಾಸು ಮಾತಾಡಿದೆವು.
ಯಾಕ್ರಿಪ್ಪ? ಹಾ ಹಾ.
ಬೆಳಗಿನ ನಾಲ್ಕು ಗಂಟೆಕ ಜೋತು ಮಾರಾಯ ಹಾಡಿಕೆ ಬಂದ್ ಮಾಡಿದ, ಮತ್ತೆ ದೇಡ್ ತಾಸು ಕೂತು ಮಾತಾಡಿದೆವು.
ಹಾ ಹಾ. ಹೌದು.
ಮೂರು ವರ್ಷದ ಹಿಂದಿನ ಮನುಷ್ಯ ಇವತ್ತು ನೋಡಾಕ ನಮಗ್ ಸಿಗ್ಲಿಲ್ಲ.
ಹಾ ಹಾ. ಸಿಕ್ಕಿಲ್ಲಲ್ರಿಪ್ಪ.
ಊಟಕ್ಕೆ ಹೋಗೋ ಮುಂದೆ ನಾವು ಅವ್ರ ಮನೆ ಮುಂದೆ ನಿಂತು ಇದ ಮನೆಗೆ ಹೋಗೋದು ಊಟಕ್ಕಂದಾಗ ಒಂದು ಮನೆ ದಾಟಿದೆವು.
ಹಾ ಹಾ.
ಅವಾಗ ತಲೆಯಾಗ ಬತ್ತು ವ್ಯಕ್ತಿ ದಾಟ್ಯದ.
ಹೌದು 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 ಖರೆ.
ಮಿಂಚಿ ಹೋದ ಮಾತ ಚಿಂತಿಸಿ ಫಲ ಇಲ್ಲ.
ಫಲವಿಲ್ಲಲ್ರಿಪ್ಪ.
ತತ್ವಜ್ಞಾನಿಗಳು ಬುದ್ಧಿವಂತರು ಶಾನ್ಯ ಜನ ಹುಟ್ಟಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ ಇರಬೇಕು, ತಾಯಿ ತಂದೆಯ ಹಿಂದ ಧರ್ಮದ ಬಲ ಇರಬೇಕು.
ಹಾ ಹಾ. ಧರ್ಮದ ಬಲ ಇರ್ಬೇಕಲ್ರಿ.
ಅಂತ ಒಬ್ಬ ಪುಣ್ಯಾತ್ಮ ಇವತ್ತಿಗೆ ವರ್ಷ ಆಯ್ತು ಕಳ್ಕೊಂಡ್ರಿ ನೀವು ಅವರಾದಿ ಜನ.
ಹಾ ಹಾ.
ನಿಮ್ಮ ಜೊತೆ ನಮಗೂ ಕೂಡ ಅಂತ ಪುಣ್ಯಾತ್ಮ ಸ್ವರ್ಗವಾಸಿ ಆಗಲಿ, ನಮಗೆ ಮೋಕ್ಷ ಆಗಲಿ ಅನ್ನುವಂಥ ಮಾತನ್ನು ಹೇಳಿ ನಮ್ಮ ಸಂಘದ ಪರವಾಗಿ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ನಮ್ಮ ಮುತ್ಯಾರಿಗೆ ಚಾನ್ಸ್ ಹೋಗ್ತದ.
ಹಾ ಹಾ ಹಾ. ಹೇಳಿ. ಹಾ ಹಾ. ಹೌದಾ?
ಸ್ವಲ್ಪ ಯಾಕಂತಂದ್ರ ಹೆಣ್ಮಗಳ ನಡ್ಯಾಕ ಬಂದ್ಲಂದ್ರ ಒಂದು ದಿನ ಅಥವಾ ಎಂಟು ದಿನ, ಆಗಿನ ಕಾಲದಾಗ ಮೂರ್ ಮೂರ್ ತಿಂಗಳು ಮನೆ ಹೊಲಕಿ ತಿಳ್ಕೊಬೇಕಾದ್ರೆ ಹೋಗ್ತಿತ್ತು.
ಹಾ. ಯಾಕ್ರಿಪ್ಪ? ಹಾ ಹಾ.
ಈಗ ಹಂಗಿಲ್ಲ.
ಮತ್ತ್ಯಾಕ್ರಿಪ್ಪ?
ಕನ್ಯಾ ನೋಡಿ ನಿಶ್ಚಯ ಮಾಡಿ ಎಂಗೇಜ್ಮೆಂಟ್ ಆಯ್ತಂದ್ರ ಮದುವೆ ಇನ್ನೂ ಒಂದು ವರ್ಷ ಇರ್ತೈತಿ, ಎಲ್ಲಾ ಮನೆ ಅಡ್ಸಾಕಿ ತಗೊಂಡಿರ್ತಾರ.
ಹೌದು.
ಅಂತ ಕಾಲ್ಮಾನ ಬಂದೈತಿ ಈಗ.
ಅಂತದ್ ಬಂದತ್ರಿಪ್ಪ ಈಗ.
ಹೌದಾ?
ಹೌದು.
ಇವತ್ತು ನಾವು ನೀವು ಈ ಊರಿಗೆ ಹಾಡಾಕ ಬಂದೀವಿ ಅಂತಂದ್ರ ದೈವದವ್ರ ಬಾಯಾಗ ಏನದ ನಾವು ತಿಳ್ಕೊಬೇಕು.
ಹಾ.
ಅವ್ರು ಸೊನ್ನೆ ಮಾಡಿ ಮಾಡಿ ಹೇಳ್ತಾರೆ, ನಿಮ್ಮ ಮಾತು ತಿಳಿವಲ್ಲೋ, ನಿಮ್ಮ ಹಾಡು ತಿಳಿವಲ್ಲೋ, ನಮಗೆ ಏನು ತಿಳಿವಾದ ಹೊರಗೆ ಹೋಗಿ ಕೂತ್ರು.
ಹೌದು.
ಅದನ್ನ ತಿಳ್ಕೊಂಡು ನಾವು ಮಾಡ್ಬೇಕಾಗ್ಯದ.
ಹೌದು ಮಾಡ್ಬೇಕ್ರಿಪ್ಪ.
ಅತ್ತೆ ಮಾವು ಬೇಸರ ಆಗಬಾರ್ದು, ತಾಯಿ ತಂದೆ ಹೆಸರು ತರಬೇಕು, ಗಂಡನ ಆಜ್ಞಾದೊಳಗಿರ್ಬೇಕು.
ಹಾ ಹಾ. ಹಾ ಹಾ.
ಇದ್ದೀವಪ್ಪ ಅಂತಂದ್ರ ಹುಟ್ಟಿದ ಮನೆಗೂ ಅದು ಸ್ವಾರ್ಥಕ ಆಗ್ತದ, ಕೊಟ್ಟ ಮನೆಗೂ ಜನ್ಮ ಉದ್ಧಾರ ಆಗ್ತದ, ಹೆಣ್ಣಾಗಿ ಹುಟ್ಟಿದಕ್ಕೂ ನಮ್ಮ ಜನ್ಮ ಸ್ವಾರ್ಥಕ ಆಗ್ತದ.
ಉದ್ಧಾರ ಆಕತ್ತಲ್ರಿ. ಹೌದು ಹೌದು ಹೌದು.
ಅದಕ್ಕೆ ಎರಡು ಮೇಲೆ ಅವ್ರು ಅದನ್ನ ತಿಳ್ಕೊಂಡು ನುಡಿ ಒಡೆದು ಬೀಳುವಂಗೆ ಎಲ್ಲರಿಗೂ ಮಾತಾಡ್ಬೇಕಾಗ್ಯದ.
ಹಾ ಹಾ.
ಎಲ್ಲಾ ನುಡಿ ಒಡಪಕ್ಷ ಆಗುವಂಗ ಅವ್ರಿಗೆ ಹಾಡು ಹೇಳ್ಬೇಕಾಗ್ಯದ. ನಮಗೆ ಬೇಕಾದ ತ್ರಾಸ ಆಗಲಿ, ಅವ್ರಿಗೆ ಏನ್ ಬೇಕಾದ್ರೂ ನಾವು ನೀಡಬೇಕಾಗ್ಯದ.
ಏನ್ ಹೇಳ್ಬೇಕಲ್ರಿಪ್ಪ?
ಆ ರೀತಿಯಾಗಿ ನಾವು ಹೋಗೋಣ ಅನ್ನುವಂಥ ಮಾತನ್ನ ಹೇಳಿ ಐದೇ ಐದು ನುಡಿ ಚಾಯ್ಲಿ ಹಾಡಿ ಸರ್ಜೋಡಿ ಕಲಾವಂತರಿ ಚಾನ್ಸ ಕೊಡೋಣ ಗೋಪಾಲ.
ಹೇಳಿ. ಹಾ ಹಾ. ಹಾ ಹಾ ಕೊಡ್ತಲ್ರಿಪ್ಪ.
ಮಾನವ ಜನ್ಮ ತಿಳಕೋರೆ
ಮ್ಯಾಲ
ವ್ಯಾರತ ಕಳೆಯ ಬ್ಯಾಡೋ ಕಾಲ.